ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್.
ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಇಂದಿರಾಗಾಂಧಿ ವಸತಿ ಕುರ್ಡಿ ಶಾಲೆಯಲ್ಲಿ ಪರಿಶಿಷ್ಟ ಜಾತಿ ವಿದ್ಯಾರ್ಥಿಗಳು ಇದ್ದಾರೆ. ಆದರೂ ಕೂಡ ಇಲ್ಲಿ ಮೂಲಭೂತ ಸೌಕರ್ಯಗಳೇ ಇಲ್ಲ. ಅಲ್ಲದೆ ವಿದ್ಯಾರ್ಥಿಗಳೇ ಇಲ್ಲಿ ಶೌಚಾಲಯಗಳನ್ನು ಸ್ವಚ್ಛ ಮಾಡಿಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಲ್ಲದೆ ವಿದ್ಯಾರ್ಥಿಗಳು ಬೆಡ್ ಇಲ್ಲದೆ ಕೆಳಗಡೆ ಮಲಗುವ ದುಸ್ಥಿತಿ ಕೂಡ ಇಲ್ಲಿ ನಿರ್ಮಾಣವಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳುತ್ತಾರೆ ಎಂದು ಕಾದು ನೋಡಬೇಕಾಗಿದೆ.
ಅಂತ ಮಾನ್ವಿ ಮಹಾಶಕ್ತಿ ಕೇಂದ್ರ ಬಿಜೆಪಿ ಅಧ್ಯಕ್ಷರು. ಇವತ್ತು ಇಂದಿರಾಗಾಂಧಿ ವಸತಿ ಶಾಲೆ ಮಾನ್ವಿ ಕುರುಡಿ ಘಟಕದ ಒಂದು ಶಾಲೆಗೆ ಭೇಟಿ ಕೊಟ್ಟಾಗ ಇಲ್ಲಿ ಕಂಡು ಬಂದಿರತಕ್ಕಂಥ ವ್ಯವಸ್ಥೆ ನಮಗೆಲ್ಲ ದಿಗ್ಭ್ರಮೆ ಆಗುವಂಥ ಒಂದು ಪರಿಸ್ಥಿತಿ ಇದೆ. ಏಕಂತಂತಂದರೆ ಇವತ್ತು ಮಕ್ಕಳಿಗೆ ಇಲ್ಲಿ ಒಂದು ಸುಭದ್ರವಾದ ಒಂದು ವ್ಯವಸ್ಥೆ ಇಲ್ಲ, ಯಾವುದೇ ರೀತಿಯ ಭದ್ರತೆಯ ಒಂದು ಕಲ್ಪನೆ ಇಲ್ಲ. ಅದೇ ರೀತಿಯಾಗಿ ಊಟದಲ್ಲಿ ಕೊಳೆತ ಒಂದು ತರಕಾರಿಯನ್ನು ಬಳಸಿ ಮಕ್ಕಳಿಗೆ ಊಟದ ವ್ಯವಸ್ಥೆಯನ್ನು ಮಾಡುವ ಒಂದು ಸ್ಥಿತಿ ಇಲ್ಲಿ ನಾವು ಭೇಟಿ ಕೊಟ್ಟಾಗ ಕಾಣಬೇಕಾಯಿತು. ಅದೇ ರೀತಿ ಇಲ್ಲಿ ಮಕ್ಕಳಿಗೆ ಒಂದು ರೂಮಿನಲ್ಲಿ 15ರಿಂದ 20 ಜನರಿಗೆ ವ್ಯವಸ್ಥೆ ಮಾಡಿ, ಆ ಒಂದು ರೂಮಿಗೆ ಒಂದೇ ಬಾತ್ರೂಮಿನ ಟಾಯ್ಲೆಟ್ನ ವ್ಯವಸ್ಥೆ ಮಾಡಿ, ಆ ಬಾತ್ರೂಮು ಟಾಯ್ಲೆಟನ್ನು ಸಹ ಅದೇ ಮಕ್ಕಳಿಂದ ಬಳಸುವ ಒಂದು ಕ್ರಮ ಇಲ್ಲಿ ನಡ್ಕೊಂಡು ಬರ್ತಾ ಇದೆ. ಕಸವನ್ನು ಅವರೇ ಹೊಡಿಬೇಕು. ಕಸ ಹೊಡೆದಂಥ ಕಸವನ್ನು ಎತ್ತಿ ಹೊರಗಡೆ ಒಯ್ಯುವ ಪರಿಸ್ಥಿತಿನೂ ಆ ಮಕ್ಕಳಿಗೆ ಇದೆ. ಇವತ್ತು ಸಿದ್ದರಾಮಯ್ಯನವರು ಈ ಕಡೆ ಒಂದು ಗಮನ ಹರಿಸಬೇಕಾಗಿದೆ. ಬರೀ ಲೂಟಿ ಮಾಡ್ತಾ ಇವತ್ತು ಸರ್ಕಾರ ಬಂದ ತಕ್ಷಣ 11,000 ಕೋಟಿಯನ್ನ ಅವರು ದಲಿತರ ಒಂದು ಏಳಿಗೆಗಾಗಿ ಇಟ್ಟಿರ್ತಕ್ಕಂಥ ಹಣವನ್ನು ಅವರು ತಮ್ಮ ಗ್ಯಾರಂಟಿಗಳ ಒಂದು ಯೋಜನೆಗೆ ಬಳಕೆ ಮಾಡಿಕೊಂಡಿದ್ದರು. ಅದೇ ರೀತಿಯಾಗಿ ST ನಿಗಮದಲ್ಲಿರ್ತಕ್ಕಂಥ 187 ಕೋಟಿಯನ್ನು ಕೊಳ್ಳೆ ಹೊಡೆದಿದ್ದಾರೆ. ಇದೆಲ್ಲ ದಲಿತರಿಗೆ ಮಾಡ್ತಾ ಇರ್ತಕ್ಕಂಥ ಒಂದು ಅನ್ಯಾಯ. ಸಿದ್ದರಾಮಯ್ಯನವರು ಇವತ್ತು ದಲಿತರ ಹೆಸರು ಹೇಳ್ಕೊಂಡು ಸರ್ಕಾರವನ್ನು ನಡೆಸ್ತಾ ಇದ್ದಾರೆ. ನಾಚಿಕೆ ಆಗಬೇಕು ಅವರಿಗೆ. ದಲಿತರ ಒಂದು ಎಲ್ಲ ಹಣವನ್ನು ಲೂಟಿ ಹೊಡೆದು ಈ ಒಂದು ದಲಿತರಿಗೆ ಅನ್ಯಾಯ ಮಾಡುವಂಥ ಅವರಿಗೆ ಮೂಗಿಗೆ ತುಪ್ಪವನ್ನು ಸವರಿ ಅವರನ್ನು ಒಂದು ಕೀಳು ಮಟ್ಟದ, ಕೀಳು ದರ್ಜೆಯ ಗುಣಮಟ್ಟವಿಲ್ಲದ ಶಿಕ್ಷಣವನ್ನು ನೀಡುವಲ್ಲಿ ಅವರು ಸಫಲರಾಗ್ತಾ ಇದ್ದಾರೆ. ಅವರಿಗೆ ಈ ಒಂದು ಮುಖ್ಯಮಂತ್ರಿ ಸ್ಥಾನದಲ್ಲಿ ಇರೋದಕ್ಕೆ ಲಾಯಕ್ಕಿಲ್ಲ ಅವರು. ಇದೇ ರೀತಿಯಾಗಿ ಇನ್ನೊಮ್ಮೆ ನಾವು ಯಾವಾಗಾದರೂ ಭೇಟಿ ಕೊಟ್ಟಾಗ ವ್ಯವಸ್ಥೆ ಕಂಡು ಬಂದಲ್ಲಿ ಉಗ್ರ ಹೋರಾಟವನ್ನು ನಮ್ಮ ಭಾರತೀಯ ಜನತಾ ಪಕ್ಷದ ವತಿಯಿಂದ ಹಮ್ಮಿಕೊಳ್ಳಲು
ಮೋರ್ಚಾ ಅಧ್ಯಕ್ಷರು ಬಿಜೆಪಿ. ಇವತ್ತು ಇಂದಿರಾ ಗಾಂಧಿ ವಸತಿ ಶಾಲೆಗೆ ಭೇಟಿ ಕೊಟ್ಟಿದ್ದೀವಿ. ಇವತ್ತು ಏನಪ್ಪ ಅಂತಂದ್ರೆ, ದಲಿತ ವಿದ್ಯಾರ್ಥಿಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಬಾತ್ರೂಮು, ಟಾಯ್ಲೆಟ್ ರೂಮ್ ವ್ಯವಸ್ಥೆ ಇಲ್ಲ. ಹೀಗಾಗಿ ದಲಿತರಿಗೆ ಅಧಿಕಾರಿಗಳೇ, ದಲಿತ ವಿದ್ಯಾರ್ಥಿಗಳಿಗೆ ಅಧಿಕಾರಿಗಳೇ ನಿರ್ಲಕ್ಷ್ಯನ ವಹಿಸುತ್ತಿದ್ದಾರೆ ಮಾನ್ವಿ ತಾಲೂಕಿನಲ್ಲಿ.
ಅಲ್ಲ ಸರ್, ಈಗ ಸರ್ಕಾರ ಕೊಟ್ಟರು ಕೂಡ ಅಧಿಕಾರಿಗಳು ಯಾಕೆ ಕೊಡ್ತಲ್ಲ ಅಂದ್ರೆ, ಪರಿಶಿಷ್ಟ ಜಾತಿ ಇಂದಿರಾ ಗಾಂಧಿ ವಸತಿ ಶಾಲೆ ಇಷ್ಟೊಂದು ಈ ರೀತಿ ಅವ್ಯವಸ್ಥೆಯಲ್ಲಿ ಇದೆ ಅಂದಮೇಲೆ ಏನು ಸರ್ ಇದು? ಯಾರು ಸರ್ ಇದೆಲ್ಲ ನೋಡ್ತಕ್ಕಂಥದ್ದು? ಸರ್ಕಾರದ ಅರ್ಥಕ್ಕಂಥ ಕೊಳ್ಳೆ ಹೊಡಿತಿದಾರ ಸರ್?
ಸರ್ಕಾರ ಒಂದು SC ST ಅನುದಾನವನ್ನು ಲೂಟಿ ಮಾಡಕತ್ತಾರೆ ಸರ್ಕಾರ. ಸಿದ್ದರಾಮಯ್ಯ ಸರ್ಕಾರ ಲೂಟಿ ಸರ್ಕಾರ ಆಗಿದೆ.
ಅಲ್ಲ ಸರ್, ಮತ್ತೆ ಮಕ್ಕಳಿಗೆ ಹೆಂಗ ಸರ್ ವ್ಯವಸ್ಥೆ? ಶೌಚಾಲಯಗಳಿಲ್ಲ, ದುರ್ನಾತ ಹೊಡೆಯಕತ್ತದ, ಏನ್ ಸರ್?
ಅದೇ ನಾವು ವಿಸಿಟ್ ಕೊಟ್ಟಿದ್ದೀವಲ್ಲ, ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಇದು ಕ್ರಮಗಳನ್ನು, ಉಗ್ರ ಹೋರಾಟವನ್ನು ನಡೆಸುತ್ತೀವಿ.
ಅಲ್ಲ ಸರ್, ವಿದ್ಯಾರ್ಥಿಗಳು ಬೆಡ್ ವ್ಯವಸ್ಥೆ ಇಲ್ಲ, ಏನಿಲ್ಲ, ಹೆಂಗ್ ಸರ್ ಇದು?
ಬೆಡ್ಡಿನ ವ್ಯವಸ್ಥೆ ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ.
ನಾನು ಜೆ ಸುಧಾಕರ್, ಮಾನ್ವಿ ಮಂಡಲ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷ. ಇವತ್ತು ನಾವಿಲ್ಲಿ ಮಾನ್ವಿ ಪಟ್ಟಣದಲ್ಲಿ ಇರುವಂಥ ಒಂದು ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆ, ಪರಿಶಿಷ್ಟ ಜಾತಿ ಕುರುಡಿಯಲ್ಲಿರುವಂಥ ಒಂದು ವಸತಿ ಶಾಲೆ ಮಾನ್ವಿಯಲ್ಲಿ ನಡೀತಾ ಇದೆ. ಇಲ್ಲಿ ನಾವು ಭೇಟಿ ನೀಡಿ ಪರಿಶೀಲಿಸಿದಾಗ ನಮ್ಗೆ ಕಂಡು ಬಂದಂಥ ಒಂದು ದೃಶ್ಯಗಳು ಭಯಾನಕ ಪರಿಸ್ಥಿತಿಯಲ್ಲಿದ್ದು, ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಬೇಜವಾಬ್ದಾರಿ ಅಧಿಕಾರಿಗಳು. ನಾವು ಬೆಳಗ್ಗೆ 9:30ಗೆ ಈ ಶಾಲೆಗೆ ಭೇಟಿ ಕೊಟ್ಟರೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಪ್ರಾಂಶುಪಾಲರಾಗಲಿ, ವಾರ್ಡನ್ ಆಗಲಿ, ಅಥವಾ ಕಂಪ್ಯೂಟರ್ ಆಪ್ರೇಟರ್ ಆಗಲಿ, ಮತ್ತು ಪರ್ಮನೆಂಟ್ ಸ್ಟಾಫ್ ಆದಂಥ ಡ್ರಾಯಿಂಗ್ ಟೀಚರ್ ಯಾರೂ ಕೂಡ ಇಲ್ಲಿ ನೌಕರರು ಯಾರೂ ಇಲ್ಲ. ಅಧಿಕಾರಿಗಳಾಗಲಿ ನೌಕರರಾಗಲಿ ಯಾರೂ ಕೂಡ ಇಲ್ಲ ಇಲ್ಲಿ. ಇದೊಂದು ಭಯಾನಕ ಪರಿಸ್ಥಿತಿಯಲ್ಲಿ ಇವತ್ತು ಈ ಶಾಲೆ ನಡೀತಾ ಇದೆ. ಶೌಚಾಲಯಗಳನ್ನು ವೀಕ್ಷಿಸಿದಾಗ ಶೌಚಾಲಯಗಳು ಅವು ನಾಯಿ ಹಂದಿ ಸಹ ಹೋಗೋದಿಲ್ಲ ಆ ಶೌಚಾಲಯಗಳಲ್ಲಿ. ಅಂಥ ಒಂದು ಶೌಚಾಲಯಗಳ ವಾತಾವರಣ ಇದೆ ಅಲ್ಲಿ. ಸ್ವಚ್ಛತೆ ಇಲ್ಲ. ಮತ್ತು ಅದೇ ರೀತಿಯಾಗಿ ಪ್ರತಿಯೊಂದು ರೂಮ್ನಲ್ಲಿ ಕೂಡ ಒಂದು ಶೌಚಾಲಯ ಇದ್ದು ಅಲ್ಲಿ 15 ಜನ ಹೆಣ್ಣು ಮಕ್ಕಳು ವಿದ್ಯಾಭ್ಯಾಸ ಮಾಡುವಂಥ ಹೆಣ್ಮಕ್ಳು ಅಲ್ಲಿ ಒಂದು ರೂಮ್ನಲ್ಲಿ ವಸತಿ ಮಾಡೋಕೆ ಅವಕಾಶ ಕಲ್ಪಿಸ್ತಾರೆ ಇವರು. ಆ 15 ಜನ ವಿದ್ಯಾರ್ಥಿಗಳಿಗೂ ಕೂಡ ಒಂದೇ ಒಂದು ಶೌಚಾಲಯ. ಯೋಚನೆ ಮಾಡಬೇಕಾಗಿದೆ ನಾವು ಇವತ್ತು ಈ ಅಧಿಕಾರಿಗಳು ಈ ಸರ್ಕಾರವು ಕೊಡ್ತಕ್ಕಂಥ ಪರಿಶಿಷ್ಟ ಜಾತಿ ಪಂಗಡದ ವಿದ್ಯಾರ್ಥಿಗಳನ್ನು ಮೇಲಕ್ಕೆತ್ತುವಂಥ ಒಂದು ಕೆಲಸಕ್ಕಾಗಿ ನೂರಾರು ಕೋಟಿ ಖರ್ಚು ಮಾಡ್ತಿರುವಾಗ ಈ ಅಧಿಕಾರಿಗಳು ಆ ಸೌಲಭ್ಯಗಳನ್ನು ನಮ್ಮ SC ಜನಾಂಗದ ವಿದ್ಯಾರ್ಥಿಗಳಿಗೆ ತಲುಪಿಸದೆ, ಅವರನ್ನು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗದೆ, ಅವರಿಗೊಂದು ಮೋಸ ಮಾಡುವಂಥ ಒಂದು ಪರಿಸ್ಥಿತಿ, ಒಂದು ವಾತಾವರಣ ನಿರ್ಮಾಣ ಮಾಡಿ ಅವರ ಒಂದು ಮಾನಸಿಕ ಒಂದು ಇದ್ರ ಮೇಲೆ, ಆರೋಗ್ಯದ ಮೇಲೆ ಪ್ರಭಾವ, ಅವರ ದೈಹಿಕ ಆರೋಗ್ಯದ ಮೇಲೆ ಪ್ರಭಾವ ಕೂಡ ಬೀರುವಂಥ ಕೆಲಸ ವಾತಾವರಣ ಇಲ್ಲಿ ಈ ಶಾಲೆಯಲ್ಲಿ ನಡೀತಾ ಇದೆ. ಇದಕ್ಕೆ ಸಂಪೂರ್ಣವಾಗಿ ಪ್ರಾಂಶುಪಾಲರು ಮತ್ತು ಇಲ್ಲಿರ್ತಕ್ಕಂಥ ವಾರ್ಡನ್ನು, ನಾನು ಅದೇ ರೀತಿಯಾಗಿ ಜಿಲ್ಲಾ ಮಟ್ಟದ ಅಧಿಕಾರಿಗಳಾದ ಮಹೇಶ್ ಇರ್ಬೋದು, ಮತ್ತು ರಾಜ್ಯ ಮಟ್ಟದ ಕ್ರೈಸ್ ಡೈರೆಕ್ಟರ್ ಲತಾ ಕುಮಾರಿ ಅವ್ರನ್ನ ಇರ್ಬೋದು, ಅವ್ರನ್ನೂ ಕೂಡ ಸಂಪರ್ಕಿಸಿ ಮಾಹಿತಿ ಅವರ ಗಮನಕ್ಕೆ ತಂದಾಗ್ಯೂ ಕೂಡ ಅವರು, ನಾವು ಇಲ್ಲಿ ಬೆಂಗಳೂರಲ್ಲಿ ಕುಂತು ಏನೂ ಮಾಡೋಕ್ಕಾಗೋದಿಲ್ಲ, ಅಲ್ಲಿ ನೀವು ಸ್ಥಳೀಯವಾಗಿರ್ತಕ್ಕಂಥ ಅಧಿಕಾರಿಗಳ ಗಮನಕ್ಕೆ ತಂದು ಜಿಲ್ಲಾಧಿಕಾರಿಗಳಿಗೆ ಇರ್ಬೋದು ಅಥವಾ ತಹಸೀಲ್ದಾರ್ ಇರ್ಬೋದು ಅಥವಾ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಜಿಲ್ಲಾ ಪಂಚಾಯತ್ ಇರ್ಬೋದು, ಅವ್ರಿಗೆ ವಿಚಾರ ತಿಳಿಸಿ ಅವ್ರು ಬಂದೇ ಬರ್ತಾರೆ ಅಂತೇಳಿ ಕ್ರೈಸ್ ಡೈರೆಕ್ಟರ್ ಲತಾ ಕುಮಾರಿ ಅವರು ನಮ್ಗೆ ಮಾಹಿತಿ ಕೊಟ್ಟರು. ಆ ರೀತಿಯಾಗಿ ನಾನು ತಹಸೀಲ್ದಾರ್ಗೆ ಕರೆ ಮಾಡಿದಾಗ ಅವರು ತಹಸೀಲ್ದಾರ್ ಬಂದರು. ಇಲ್ಲಿ ನೋಡಿದರೆ ಮಕ್ಕಳ ಭದ್ರತೆ ಕೂಡ ಒಂದು ಅಭದ್ರತೆಯ ವಾತಾವರಣದಲ್ಲಿದೆ. ಕಾಂಪೌಂಡ್ ಇಲ್ಲ. ಯಾವ ಮಟ್ಟದಲ್ಲಾದರೂ ಯಾವ ಸಮಯದಲ್ಲಾದರೂ ಹೊರಗಿಂದ ಜನ ಬಂದು ಇಲ್ಲಿ ಹೆಣ್ಮಕ್ಳ ಮೇಲೆ ಹಲ್ಲೆ ಮಾಡ್ಬೋದು. ಮತ್ತು ಮಲಗುವ ಕೋಣೆಗಳಲ್ಲಿ ಯಾವುದೇ ರೀತಿಯ ಫ್ಯಾನ್ಗಳಾಗಲಿ ಅಥವಾ ಲೈಟಿನ ವ್ಯವಸ್ಥೆ ಆಗಲಿ ಸರಿಯಾಗಿಲ್ಲ. ಮಕ್ಕಳು ಓದಬೇಕಂದ್ರೆ ಅದು ವಿದ್ಯುತ್ ದೀಪಗಳು ಭಾಳ ಮಂದಗತಿಯಲ್ಲಿದ್ದಾವೆ. ಹಳೆ ಕಾಲದಲ್ಲಿ ಇರ್ತಕ್ಕಂಥ ದೀಪಗಳಿದ್ದಂತೆ ಆ ವಿದ್ಯುತ್ ದೀಪಗಳಿದ್ದಾವೆ. ಅವ್ರನ್ನ ಕೂಡಲೇ ಬದಲಾಯಿಸಬೇಕು ಮತ್ತು ವಿದ್ಯಾರ್ಥಿಗಳಿಗೆ ಒಂದು ಶಿಕ್ಷಣ ಪಡೆಯುವಂಥ ವಾತಾವರಣ ಇಲ್ಲಿ ನಿರ್ಮಾಣ ಮಾಡಲಿಕ್ಕೆ ಇಲ್ಲಿರ್ತಕ್ಕಂಥ ಆಡಳಿತ ಮಂಡಳಿ ಇರ್ಬೋದು, ಜಿಲ್ಲಾ ಮಟ್ಟದ ಅಧಿಕಾರಿಗಳಿರ್ಬೋದು, ರಾಜ್ಯ ಮಟ್ಟದ ಕ್ರೈಸ್ ನಿರ್ದೇಶಕರು ಇರ್ಬೋದು, ಆ ಒಂದು ಸೌಲಭ್ಯಗಳನ್ನು ಒದಗಿಸಿ ಪರಿಶಿಷ್ಟ ಜಾತಿ ಜನಾಂಗದ ವಿದ್ಯಾರ್ಥಿಗಳನ್ನು ಮೇಲಕ್ಕೆತ್ತಿ ಅವರು ಉನ್ನತ ಮಟ್ಟದಲ್ಲಿ ವಿದ್ಯಾಭ್ಯಾಸ ಮಾಡಿ ಉನ್ನತ ಹುದ್ದೆಗಳಲ್ಲಿ ಬರುವಂತೆ ಕ್ರಮ ಕೈಗೊಳ್ಳಬೇಕು. ಅವರು ಏನಾದರೂ ಈ ರೀತಿ ಕ್ರಮ ತೆಗೆದುಕೊಳ್ಳದಿದ್ದರೆ ಖಂಡಿತವಾಗಿಯೂ ಕೂಡ ಪರಿಶಿಷ್ಟ ಜಾತಿ ವಿದ್ಯಾರ್ಥಿಗಳು ಮೇಲೆ ಬರುವಂಥ ಅವಕಾಶಗಳು ಇಲ್ಲವೇ ಇಲ್ಲ. ಮತ್ತೊಂದು ರೀತಿಯಲ್ಲಿ ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಸರ್ಕಾರ ಮೋಸ ಸರ್ಕಾರದ ಅಧಿಕಾರಿಗಳು ಮೋಸ ಮಾಡ್ತಕ್ಕಂಥ ಒಂದು ಮೋಸದ ಆಟಕ್ಕೆ ಎಲ್ಲರೂ ಬಲಿಯಾಗುವಂಥ ಒಂದು ವಾತಾವರಣ ಕಾಣ್ತಾ ಇದೆ. ದಯವಿಟ್ಟು ಮೇಲಾಧಿಕಾರಿಗಳು ಈಗಲಾದರೂ ಎಚ್ಚೆತ್ತು ಈ ಸೌಲಭ್ಯಗಳನ್ನು ವಿದ್ಯಾರ್ಥಿಗಳಿಗೆ ಒದಗಿಸಿ ಈ ಬಾಡಿಗೆ ಕಟ್ಟಡದಲ್ಲಿ ನಡೀತಕ್ಕಂಥ ಶಾಲೆಯನ್ನು ಸ್ವಂತ ಕಟ್ಟಡಕ್ಕೆ ಸ್ಥಳಾಂತರಿಸಲು ನಾನು ಕೋರುತ್ತೇನೆ. ಮುಂದುವರೆದು ಕುಡಿಯುವ ನೀರು ಕೂಡ ಹೊರಗಡೆಯಿಂದ ತರಿಸ್ತಾ ಇದ್ದಾರೆ. ಆ ನೀರಿಗೆ ಕೂಡ ಯಾವುದೇ ಗುಣಮಟ್ಟದ ಖಾತ್ರಿ ಇಲ್ಲ. ಆ ನೀರು ಕುಡಿದು ನಾಳೆ ಹುಡುಗರಿಗೆ ಏನಾದರೂ ಅನಾಹುತಗಳಾದರೆ ಅದರ ಜವಾಬ್ದಾರಿ ಯಾರೆಂಬುದೇ ಕೂಡ ನಿಗೂಢ ಇದ್ದು, ಈ ಕುರಿತು ನಾವು ಪ್ರಾಂಶುಪಾಲರನ್ನು ಕೇಳಿದರೆ ಇಲ್ಲ ನಮಗೇನು ಗೊತ್ತಿಲ್ಲ ಅಂತ ಪ್ರಾಂಶುಪಾಲರು ಉತ್ತರ ಕೊಡ್ತಾರ. ಆ ಗುಣಮಟ್ಟದ ನೀರಿನ ಬಗ್ಗೆ ಯಾವುದೇ ಖಾತ್ರಿ ಇಲ್ಲ, ಯಾವುದೇ ಅಗ್ರಿಮೆಂಟ್ ಇಲ್ಲ. ಯಾರೋ ನೀರು ತರ್ತಾರ, ಹಾಕ್ತಾರ, ಹುಡುಗರು ಕುಡಿತಾರ. ನಾಳೆ ಯಾವುದೇ ಒಂದು ಸಂದರ್ಭದಲ್ಲಿ ಏನಾದರೂ ಅನಾಹುತ ಆದರೆ ವಿದ್ಯಾರ್ಥಿಗಳಿಗೆ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳೇ ನೇರ ಹೊಣೆ ಆಗ್ತಾರ ಅಂತೇಳಿ ನಾನು ಈ ಮೂಲಕ ಅಧಿಕಾರಿಗಳಿಗೂ ಕೂಡ ಎಚ್ಚರ ಕೊಡ್ತಾ ಇದ್ದೀನಿ. ನಾನು
ಭಾರತೀಯ ಜನತಾ ಪಾರ್ಟಿಯ ತಾಲೂಕಾ ಪ್ರಧಾನ ಕಾರ್ಯದರ್ಶಿಯಾಗಿದ್ದೀನಿ. ಇವತ್ತು ನಾವು ಭಾರತೀಯ ಜನತಾ ಪಕ್ಷದ ವತಿಯಿಂದ ವಿವಿಧ ಹಾಸ್ಟೆಲ್ಗಳಿಗೆ ಭೇಟಿ ಕೊಡುವಂಥ ನಿಟ್ಟಿನಲ್ಲಿ ಇಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆಗೆ ನಾವು ಬಂದು ನೋಡಿದಾಗ ಇಲ್ಲಿರ್ತಕ್ಕಂಥ ಪರಿಸ್ಥಿತಿ ಅಯೋಮಯವಾಗಿದೆ. ಹೇಳ್ಬೇಕಂತಂದರೆ ನಿಮ್ಗೆ ಗೊತ್ತಿರಲಿ, ಇಲ್ಲಿ 250 ವಿದ್ಯಾರ್ಥಿಗಳ ಸಂಖ್ಯೆ ಇದ್ದು, ಇದನ್ನು ನೋಡಿದರೆ ಒಂದು 100 ವಿದ್ಯಾರ್ಥಿಗಳು ಕೂಡ ಇಲ್ಲಿ ಇರೋದಕ್ಕೆ, ಅಕಾಮಿಡೇಷನ್ಗೆ ಇರೋದಕ್ಕೆ ಅನುಕೂಲಗಳಿಲ್ಲದೆ ಇರತಕ್ಕಂಥ ಪರಿಸ್ಥಿತಿಯಲ್ಲಿ 250 ವಿದ್ಯಾರ್ಥಿಗಳನ್ನು ಕುರಿ ಹಂದಿಗಳನ್ನು ತುಂಬಿದಂಗೆ ಒಂದೊಂದು ರೂಮ್ನಲ್ಲಿ ಹಾಕಿದ್ದಾರೆ. ಆ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಯಾವುದೇ ಸವಲತ್ತುಗಳು ಇಲ್ಲಿ ಇಲ್ಲದೇ ಇರತಕ್ಕಂಥದ್ದು. ಇದನ್ನು ಕೇಳುವಂಥದ್ದಕ್ಕೆ ಕೂಡ ಅಲ್ಲಿ ಸೇಫ್ಟಿ ಇಲ್ಲ. ಮೊದಲೇ ಮಾತು ಹೇಳ್ಬೇಕಾದ್ರೆ ಕ್ಲಾಸ್ ರೂಮ್ಗಳಲ್ಲಿ ಯಾವುದಾದ್ರೂ ವಿದ್ಯಾರ್ಥಿಗಳು ನಗಿಚಾಟಿಗೆ ಏನಾದರೂ ಸ್ವಲ್ಪ ಮಾಡಿ ಒಂದು ಹುಡುಗನ ಟಚ್ ಮಾಡಿದ್ರೆ ಮೂರಂತಸ್ತಿಂದ ಕೆಳಗೆ ಬಿದ್ದು ಪ್ರಾಣಾಪಾಯ ಆಗ್ತಕ್ಕಂಥ ಸಂಭವ ಕೂಡ ಇದೆ. ಅಂತ ಅಷ್ಟು ಇಲ್ಲಿ ವಿದ್ಯಾರ್ಥಿಗಳಿಗೆ ರಕ್ಷಣೆಗೆ ಇಲ್ಲದಿರ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಇನ್ನು ಟಾಯ್ಲೆಟ್ ರೂಮ್ಗಳಾಗಲಿ ಅಥವಾ ರಾತ್ರಿ ಒಂದೊಂದು ರೂಮ್ನಲ್ಲಿ 15-20 ವಿದ್ಯಾರ್ಥಿಗಳಿಗೆ ಒಂದು ರೂಮಲ್ಲಿ ಒಂದು ಫ್ಯಾನ್ ಇದ್ದರೆ ಇನ್ನೊಂದು ರೂಮಲ್ಲಿ 2 ಫ್ಯಾನ್ಗಳಿದ್ದಾವೆ. ಸುಮಾರು 4 ಫ್ಯಾನ್ಗಳಿಗೆ ಅವಕಾಶ ಇದ್ದರೂ ಕೂಡ ಅದನ್ನು ಹಾಕುವಂಥ ಕೆಲಸ ಆಗಿಲ್ಲ. ಮತ್ತು ಅದೇ ರೀತಿಯಾಗಿ ಇಲ್ಲಿರ್ತಕ್ಕಂಥ ಮಕ್ಕಳಿಗೆ
ಬೆಡ್ ವ್ಯವಸ್ಥೆ ಇಲ್ಲ ಸರ್.
ಆ ಬೆಡ್ ವ್ಯವಸ್ಥೆ ಅಂತೂ ಕೇಳಲೇಬಾರ್ದು. ಯಾಕಂದರೆ ಇದಕ್ಕೆ ಸ್ವಂತ ಬಿಲ್ಡಿಂಗ್ ಅಲ್ಲ ಅಂತೇಳಿ ಇಲ್ಲಿ ಯಾವುದೋ ಒಂದು ಇದರಲ್ಲಿ ಇರ್ತಕ್ಕಂಥ ಪ್ರೈವೇಟ್ ಇದರಲ್ಲಿ ಇರ್ತಕ್ಕಂಥ ಗುರುಕುಲಗಳಲ್ಲಿ ಇರ್ತಕ್ಕಂಥ ಸಿಸ್ಟಮ್ನಲ್ಲಿ ಎಲ್ಲರನ್ನು ಒಂದೇ ಕಡೆ ಮಲಗಿಸ್ತಕ್ಕಂಥ ಒಂದು ವ್ಯವಸ್ಥೆ ಇಲ್ಲಿ ನಡೆದಿರುವಂಥದ್ದು. ಸರ್ಕಾರ ಇದಕ್ಕೆ ನೂರಾರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದರೆ ಅವೆಲ್ಲವೂ ಕೂಡ ಎಲ್ಲೋ ಒಂದು ಕಡೆ ವಂಚನೆ ಆಗ್ತಕ್ಕಂಥದ್ದು ಈ ಮೂಲಕ ನಮಗೆ ಕಂಡು ಬರ್ತದೆ. ಇವತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಏನು ಸವಲತ್ತುಗಳಿದ್ದಾವೆ, ಇವತ್ತು ಸರ್ಕಾರದ ಹಗರಣಗಳಿಂದ ಅವೆಲ್ಲೋ ಒಂದು ಕಡೆ ಈ ಒಂದು ವರ್ಗಕ್ಕೆ ಸಿಗದೇ ಇರತಕ್ಕಂಥದ್ದನ್ನು ನಾವು ಇದ್ರ ಮೂಲಕನೇ ನಾವು ಸಾಕ್ಷಿಯಾಗಿ ಕಾಣ್ಬೋದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ.